ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಬಿಗ್ ಡೇ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ಗಳಿಗೆ. So New Zealand versus India, so champions ಟ್ರೋಫಿಯ finale ಇವತ್ತು ಸೊ ದುಬೈನಲ್ಲಿ ನಡೀತಾ ಇದೆ. ಆ್ಯಂಡ್ ಸಖತ್ತಾಗಿರುವಂಥ ಒಂದು ಹೈಪ್ ಇರುವಂಥ ಮ್ಯಾಚು. ಯಾಕಂತಂದರೆ ಎರಡೂ ತಂಡಗಳು ಕೂಡ ಅಷ್ಟೇ ಸೊ ಟಾಪ್ ತಂಡಗಳು. ಸೊ ಚಾಂಪಿಯನ್ಸ್ ಟ್ರೋಫಿ 2025ನಲ್ಲಿ ಇಬ್ಬರು ತಂಡಗಳು ಕೂಡ ಸೊ ಫಿನಾಲೆ ಒಂದು ವೇದಿಕೆಗೆ ಸಜ್ಜಾಗಿದ್ದಾವೆ. ಸೊ ಆಡಲಿಕ್ಕೋಸ್ಕರ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ. ಆ್ಯಂಡ್ ಪಾಕಿಸ್ತಾನ ಅಂತೂ ಸೊ ಹೋಸ್ಟ್ ಮಾಡ್ತಿರೋವಂಥ ಒಂದು ತಂಡ ಸೊ ನಾಲ್ಕಲ್ಲ 5 ದಿವಸದ ಒಳಗಡೆನೆ ಟೂರ್ನಮೆಂಟ್ ಸ್ಟಾರ್ಟ್ ಆದ ಒಂದು 4 to 5 days ಒಳಗಡೆನೆ ಟೂರ್ನಿಯಿಂದನೇ ಆಚೆ ಹೋಗುತ್ತೆ ಅಂತಂದರೆ ಸೊ ಯಾವ ಮಟ್ಟಿಗೆ ಹೋಸ್ಟ್ ಮಾಡ್ತಾರೆ ಪಾಕಿಸ್ತಾನ ತಂಡ ಅಂತ. ಸೊ ನಿಜವಾಗ್ಲೂ ಬೇಜಾರಾಗುತ್ತೆ PCB ನೆನೆಸ್ಕೊಂಡ್ರೆ, ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ನೆನೆಸ್ಕೊಂಡ್ರೆ. ಆ್ಯಂಡ್ ಒಂಥರ ಕಾಮಿಡಿ ಪೀಸ್ ಆಗೋಗ್ಬಿಟ್ರು ಅವರು. ಆ್ಯಂಡ್ ಅವ್ರು ಕೊಟ್ಟಿರೋಂಥ ಜವಾಬ್ದಾರಿನೂ ಕೂಡ ಸೊ ಅಷ್ಟು ನೀಟಾಗಿ ಮಾಡಲಿಲ್ಲ. ಆ್ಯಂಡ್ ಸ್ಟೇಡಿಯಮ್ಗಳಲ್ಲೂ ಅಷ್ಟೇ, ಮಳೆ ಬಂದರೆ ಮುಗ್ದೋಯ್ತು ಮ್ಯಾಚ್, ಅರ್ಧ ಗಂಟೆ ಮಳೆ ಬಂದರೆ ಮುಗ್ದೋಯ್ತು, ಪಂದ್ಯ ರದ್ದು ಅನ್ನೋ ರೇಂಜ್ಗೆ ಸ್ಟೇಡಿಯಮ್ಗಳನ್ನ ಮಡಿಕೊಂಡಿದ್ದಾರೆ. ಆ್ಯಂಡ್ ಅವು ಆ ತಂಡನೂ at least okay Pakistan cricket board ಬಿಟ್ಟಾಕಿ at least ತಂಡನಾದರೂ ಒಂದು ಫಿನಾಲೆ ಹಂತಕ್ಕೆ ಅಟ್ಲೀಸ್ಟ್ ಫಿನಾಲೆ ಹಾಳಾಗೋಲಿ, ನಾಕೌಟ್ ತಂಡ ಒಂದು ಮಟ್ಟಿಗಾದರೂ ಬಂತ ಚಾನ್ಸೇ ಇಲ್ಲ. ಅಟ್ಲೀಸ್ಟ್ ಇವ್ರಿಗಿಂತೂ ಅಫ್ಘಾನಿಸ್ತಾನೇ ಪರವಾಗಿಲ್ಲ. ಸೊ ಮೇ ಬಿ ಚೆನ್ನಾಗಿ ಹೋಸ್ಟ್ ಮಾಡ್ತಿದ್ರೇನೋ ಆ್ಯಂಡ್ ಚೆನ್ನಾಗೂ ಕೂಡ ಆಡಿದ್ರು ಅವ್ರು ಹಂಗೆ ನೋಡೋಕೆ ಹೋದರೆ. ಬಟ್ ಇಂಥ ದರಿದ್ರ ಒಂದು ದೇಶಕ್ಕೆ ಸೊ ಅವ್ರು ಹೋಸ್ಟ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರಲ್ಲ, ಅದು ಕಾಸೆಲ್ಲ ಕೊಟ್ಬಿಟ್ಟು ICC ಅವರು ಇನ್ನು ಮುಂದೆ ಇವ್ರ ಯೋಗ್ಯತೆ ಏನು ಅಂತ ಗೊತ್ತಾಗ್ಬಿಟ್ಟಿದೆ ಯಾವನೂ ಕೂಡ. ಸೊ ಇವ್ರಿಗೆ ICC ಅವರು ಹೋಸ್ಟ್ ಮಾಡಲಿಕ್ಕೆ ಯಾವುದೇ ICC ಇವೆಂಟ್ನ ಕೊಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಂಥ ಟೈಮಲ್ಲಿ ನಮ್ಮ ಭಾರತ ತಂಡ ಆ್ಯಂಡ್ ಇನ್ನೊಂದು ವಿಪರ್ಯಾಸ ಏನು ಅಂತಂದರೆ, ಅಟ್ಲೀಸ್ಟ್ ಅವರು ಇಂಡಿಯಾ ಬಂದಿಲ್ಲ ಅಂತಂದರೆ ಫಿನಾಲೆನ ಒಂದು ಪಾಕಿಸ್ತಾನದಲ್ಲಿ ಎಲ್ಲೋ ಕರಾಚಿನಲ್ಲೋ ಯಾವುದೋ ಒಂದು ಸ್ಟೇಡಿಯಮಲ್ಲಿ ನಡೆಸಬೇಕು ಅಂತ ಅಂದ್ಕೊಂಡಿದ್ರೇನೋ, ಬಟ್ ಇಂಡಿಯಾ ಫಿನಾಲೆ ಬಂದಿರೋದ್ರಿಂದ ಸೊ ಅದು ಕೂಡ ಅವ್ರ ಕೈಯಿಂದ ತಪ್ಪಿ ಸೊ ದರಿದ್ರ ಇನ್ನೂ ಹೆಗ್ಲೇರ್ ಮೇಲೆ ಕುತ್ಕೊಂಡಿದೆ ಅವರಿಗೆ. ಸೊ ಅದಕ್ಕೋಸ್ಕರನೇ ಇಂಡಿಯಾ ಒಂದು ಫಿನಾಲೆ ಬಂದಿರೋದ್ರಿಂದ ಸೊ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಸೊ ಈ ಒಂದು ಫಿನಾಲೆ ಪಂದ್ಯ ನಡೀತಾ ಇದೆ, ಇಂಡಿಯಾ vs New Zealand. And ಎರಡೂ ತಂಡಗಳು ಕೂಡ ಸಖತ್ ಸ್ಟ್ರಾಂಗ್ ಇದ್ದಾವೆ. ಬಟ್ ಇಂಡಿಯಾ ಸ್ವಲ್ಪ ಜಾಸ್ತಿನೇ ಸ್ಟ್ರಾಂಗ್ ಇದೆ ಅಂತ ಹೇಳ್ತೀನಿ. ಯಾಕಂತಂದರೆ ಸಖತ್ ಬ್ಯಾಲೆನ್ಸಿಂಗ್ ಆಗಿದೆ ಆ್ಯಂಡ್ ಅನುಭವ ಇರುವಂಥ ಒಂದು ಪ್ಲೇಯರ್ಗಳಿದ್ದಾರೆ ಕಂಪೇರಿಟಿವ್ಲಿ ನ್ಯೂಜಿಲೆಂಡ್ ತಂಡ ನೋಡ್ತಾ ಇದ್ರೆ. ಆ್ಯಂಡ್ ಇಲ್ಲಿ ನೋಡೋಕ್ಕೋದ್ರೆ ಎರಡೂ ತಂಡಗಳು ಕೂಡ ಈ ಒಂದು ಅಂದರೆ ಟೂರ್ನಿನಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಬಟ್ ನ್ಯೂಜಿಲೆಂಡ್ ತಂಡಕ್ಕೆ ಸೊ ನಮ್ಮ ಇಂಡಿಯಾ ಒಂದು ಸಾರಿ ಆಲ್ರೆಡಿ ಲೀಗ್ ಇದು ಮ್ಯಾಚಲ್ಲಿ ಸೋಲಿಸಿದೆ. ಸೊ ಅದು ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಒಂದು ಮ್ಯಾಚ್ ಇತ್ತು. ಯಾಕಂದರೆ ಎರಡು ತಂಡಗಳು ಕೂಡ ಕ್ವಾಲಿಫೈ ಆಗಿದ್ದು ಸೊ ಸೆಮಿಫೈನಲ್ಗೆ. ಬಟ್ ಆದರೂ ಕೂಡ ಸೊ ಇಂಡಿಯಾ ತಂಡ ಆ ಒಂದು ಪಂದ್ಯದಲ್ಲಿ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ರು. ಜೊತೆಗೆ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಚಕ್ರವರ್ತಿ, ವರುಣ್ ಚಕ್ರವರ್ತಿ ಅಂತೂ ಸೊ ಮಿಸ್ಟ್ರಿ ವರ್ಕ್ ಆಗ್ತಾ ಇದೆ ಲಾಸ್ಟ್ ಒಂದು 2 ಮ್ಯಾಚಸಲ್ಲಿ. ಸೊ ಅಗೇನ್ ಅವ್ರನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಕೊತೀನಿ. ಆ್ಯಂಡ್ ಇವತ್ತಿನ ಒಂದು ಪಂದ್ಯದಲ್ಲೂ ಕೂಡ ಅಷ್ಟೇ, ಸೊ ಯಾರು ಟಾಸ್ ವಿನ್ ಆಗ್ತಾರೆ ಸೊ ಮೇ ಬಿ ಸೊ ಚೇಸಿಂಗ್ನ ಇಷ್ಟಪಡ್ತಾರೆ ಅನ್ಕೊತೀನಿ. ಸೊ ಯಾಕಂದರೆ ಚೇಸಿಂಗ್ ಮಾಡುವಂಥದ್ದು ಬೆಟರ್ ಆಗ್ಬೋದು. ಅದರಲ್ಲೂ ಮುಖ್ಯವಾಗಿ ಇಂಡಿಯಾ ಅಂತ ತೊಗೊಂಡಾಗ ಸೊ ನಮ್ಮ ಹತ್ರ ಚೇಸ್ ಮಾಸ್ಟರ್ಗಳೇ ಇದ್ದಾರೆ. ಸೊ ಅದಕ್ಕೆ ಇಂಡಿಯಾ ಏನಾದರೂ ಟಾಸ್ ವಿನ್ ಆದರೆ ಸೊ ಮೇ ಬಿ ಚೇಸಿಂಗ್ನ ತೊಗೊತಾರೆ ಅನ್ಕೊತೀನಿ. ಬಟ್ ಕಂಪೇರ್ ಮಾಡಿದ್ರೆ ಯಾವ ಯಾವುದಕ್ಕೆ ಟಾಸ್ ಮುಖ್ಯ ಅಂತ ನನ್ನ ಪ್ರಕಾರ ನ್ಯೂಜಿಲ್ಯಾಂಡ್ಗೆ ಅಂತ ಅನಿಸುತ್ತೆ. ಸೊ ಅವರು ಮೇ ಬಿ ಟಾಸ್ ವಿನ್ ಆದರೆ ಚೇಸ್ ತೊಗೊಬಹುದೇನೋ, ಬಟ್ ಇಂಡಿಯಾಗೆ ಯಾವುದಾದ್ರೂ ಕೂಡ ಬೆಟರ್ ಅಂತ ನನಗನ್ಸುತ್ತೆ. ಬೌಲಿಂಗಲ್ಲೂ ಕೂಡ ಅಷ್ಟೇ ಒಂದು ಅಂದರೆ ಸ್ಟ್ರಾಂಗ್ ಆಗಿದ್ದಾರೆ, ಬ್ಯಾಟಿಂಗಲ್ಲೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಬ್ಯಾಟಿಂಗ್ ಬಂದರೂ ಅಷ್ಟೇ, ಬೌಲಿಂಗ್ ಬಂದರೂ ಅಷ್ಟೇ. ಸೊ ಸೂಪರ್ಬಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಒಂದು ಸ್ಕ್ವಾಡ್ ಬಗ್ಗೆ ಮಾತಾಡಿದ್ರೆ, ಸೊ ಇಂಡಿಯನ್ ಇದ್ರ ಪ್ರಕಾರ ಯಾವುದೇ ಚೇಂಜಸ್ ಇರಲಿಕ್ಕಿಲ್ಲ. ಯಾಕಂದರೆ ಬ್ಯಾಟಿಂಗಲ್ಲಂತೂ ಕಂಪ್ಲೀಟಾಗಿ ಸೆಟ್ ಆಗಿದ್ದಾರೆ. ಬೌಲಿಂಗಲ್ಲಿ ತಗೊಳಕ್ಕೆ ಹೋದರೆ ಕುಲ್ದೀಪ್ ಯಾದವ್ ಅವರು ಅಂಥ ಒಂದು ಪರ್ಫಾರ್ಮೆನ್ಸ್ ಏನು ಅವ್ರ ಕಡೆಯಿಂದ ಬರಲಿಲ್ಲ. ಬಟ್ ಮೇ ಬಿ ಅವ್ರನ್ನೂ ಕೂಡ ಚೇಂಜ್ ಮಾಡಲಿಕ್ಕಿಲ್ಲ. ಸೊ ಬೌಲಿಂಗಲ್ಲಿ ವರುಣ್ ಚಕ್ರವರ್ತಿ ಲಾಸ್ಟ್ ಒಂದು 2 ಮ್ಯಾಚಸಲ್ಲಿ ತೊಗೊಂಡು ಬಂದಿದ್ದಾರೆ, ಬಟ್ ಬೆಟರ್ ಆಗೇ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಅವ್ರನ್ನ ಡ್ರಾಪ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಕೊತೀನಿ. ಆ್ಯಂಡ್ ಲೆಫ್ಟ್ ಆರ್ಮ್ ಆಗಿ ಸೊ ಅಲ್ಲಿ ನಮ್ಮ ಜಡೇಜಾದರೂ ಆಗಿರ್ಬೋದು, ಅಕ್ಷರ್ ಪಟೇಲ್ ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮೇ ಬಿ ಅಕ್ಷರ್ ಪಟೇಲ್ ಅವ್ರು ಜಡೇಜಾ ಇಬ್ಬರಲ್ಲೊಬ್ಬರನ್ನ ಆಚೆ ಕೂರಿಸ್ತಾರೆ ಅಂತ ನೋಡ್ಬೇಕು. ಯಾಕಂದರೆ ಅವ್ರ ಕಡೆಗೆ ಲೆಫ್ಟ್ ಆರ್ಮ್ ಬ್ಯಾಟ್ಸ್ಮನ್ಗಳು ತುಂಬ ಚೆನ್ನಾಗಿದ್ದಾರೆ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು. ಸೊ ಅದಕ್ಕೋಸ್ಕರ ಮೇ ಬಿ ಏನಾದರೂ ಒಬ್ಬ ಲೆಫ್ಟ್ ಹ್ಯಾಂಡ್ನ ಬಿಡ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ. ಮೇ ಬಿ ಹರ್ಷಿತ್ ರಾಣಾ ಅವ್ರನ್ನ ತೊಗೊಂಡು ಬರ್ಬೋದಾ ಅಂತ. ಬಟ್ ಇಲ್ಲ, ಅದೇ ಒಂದು ವಿನ್ನಿಂಗ್ ಕಾಂಬಿನೇಷನ್ನೇ ಕಂಟಿನ್ಯೂ ಮಾಡಿದ್ರು ಕೂಡ ಮಾಡ್ಬೋದು, ಹೇಳಲಿಕ್ಕೆ ಆಗಲ್ಲ. ಲಾಸ್ಟ್ ಮ್ಯಾಚ್ ಗೆದ್ದಿರೋದ್ರಿಂದ ಸೊ ಅದೊಂದು ಪಾಸಿಟಿವ್ ವೈಬ್ ಇರುತ್ತೆ. ಸೊ ಆ್ಯಂಡ್ ಇನ್ನು ಈ ಕಡೆಗೆ ನ್ಯೂಜಿಲೆಂಡ್ ಕಡೆ ನೋಡೋದಾದರೆ, ಸೊ ನ್ಯೂಜಿಲೆಂಡ್ ಕಡೆಗೂ ಕೂಡ ತುಂಬ ಒಂದು ಬ್ಯಾಲೆನ್ಸಿಂಗ್ ಆಗಿದೆ. ಬಟ್ ಅವ್ರದ್ದು ಮ್ಯಾಟ್ ಹೆನ್ರಿ ಅವ್ರದ್ದು ಇಂಜುರಿ ಅವ್ರಿಗೆ ಮೇ ಬಿ ಕನ್ಸರ್ನ್ ಆಗಿದೆ. ಸೊ ಅವ್ರೇನಾದರೂ ಇಲ್ಲ ಅಂತಂದರೆ ಸೊ ಬೇರೆಯವ್ರನ್ನ ತೊಗೊಂಡು ಬರ್ತಾರೆ. ಬಟ್ ಲಾಸ್ಟ್ ಮ್ಯಾಚಲ್ಲಿ, ಸೊ ಸೆಮಿಫೈನಲ್ ಮ್ಯಾಚಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಅವ್ರಿಗೆ ಇಂಜುರಿ ಆಗಿತ್ತು. ಬಟ್ ಅದಾದಮೇಲೂ ಕೂಡ ಅವ್ರು ಬಂದಿದ್ರು. ಬಟ್ ಈ ಒಂದು ಮ್ಯಾಚಲ್ಲಿ ಏನಾದರೂ ಅವ್ರು ಆಡಲಿಲ್ಲ ಅಂತಂದರೆ ಸೊ ನಿಜವಾಗ್ಲೂ ಒಂದು ದೊಡ್ಡ ಹೊಡೆತ ಆಗುತ್ತೆ. ಆ್ಯಂಡ್ ಜೊತೆಗೆ ಅವರ ಬದಲಾಗಿ ಸೊ ನಾಥನ್ ಸ್ಮಿತ್ ಅವ್ರನ್ನ ತೊಗೊಂಡು ಬರ್ಬೋದು. ಸೊ ಅವರ ರಿಪ್ಲೇಸ್ಮೆಂಟ್ ಆಗಿ ಅಂತ ನನಗನ್ಸುತ್ತೆ. ಬಟ್ ಹೆಡ್ ಟು ಹೆಡ್ ಮಾತಾಡಿದ್ರೆ, ಸೊ ಲಾಸ್ಟ್ ಒಂದು 5 ಮ್ಯಾಚಸ್ ತೊಗೊಂಡ್ರೆ ಇಂಡಿಯಾನೇ 5 ಮ್ಯಾಚ್ಗಳನ್ನ ಗೆದ್ದಿದೆ, ನ್ಯೂಜಿಲೆಂಡ್ ಯಾವ ಮ್ಯಾಚು ಕೂಡ ಗೆದ್ದಿಲ್ಲ. ಬಟ್ ಇನ್ಕೆ ಅಂದರೆ ICC ಇವೆಂಟಲ್ಲಿ ತೊಗೊಳಕ್ಕೆ ಹೋದ್ರೆ 4 ಸಾರಿ ಮುಖಾಮುಖಿ ಆಗಿದ್ರೆ ನಾಕೌಟ್ ಮ್ಯಾಚಸ್ಗಳಲ್ಲಿ. ಸೊ ಅದರಲ್ಲಿ ನ್ಯೂಜಿಲೆಂಡ್ ತಂಡನೇ 3 ಸಾರಿ ಗೆದ್ದಿದೆ. ಸೊ ಒಂದು ಸಾರಿ ಮಾತ್ರ ಸೊ ನಮ್ಮ ಭಾರತ ತಂಡ ಗೆದ್ದಿರುವಂಥದ್ದು, ಅದು 2023ರ ವರ್ಲ್ಡ್ ಕಪ್ ಸೆಮಿಫೈನಲಲ್ಲಿ ಸೊ ಭಾರತ ತಂಡ ಗೆದ್ದಿದೆ. ಮಿಕ್ಕಿರುವಂಥ ಎಲ್ಲ ನಾಕೌಟ್ ಪಂದ್ಯದಲ್ಲೂ ಕೂಡ ನ್ಯೂಜಿಲೆಂಡ್ ತಂಡನೇ ಗೆದ್ದಿದೆ. ಬಟ್ ನ್ಯೂಜಿಲೆಂಡ್ ತಂಡನ ನಿಜವಾಗ್ಲೂ ಹೇಳ್ತೀನಿ, ಅದನ್ನು ತುಂಬ ಕೆಳಗಡೆ ಅಂತೂ ನೋಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅಂಡರ್ ರೇಟೆಡ್ ತಂಡ ಅದು. ಯಾಕಂತಂದ್ರೆ ಯಾವಾಗ ಬೌನ್ಸ್ ಬ್ಯಾಕ್ ಮಾಡ್ತಾರೆ ಹೇಳಲಿಕ್ಕಾಗಲ್ಲ. ಅಂದರೆ ಕಂಡೀಷನ್ಸ್ ಅಂತೂ ಅವ್ರಿಗೆ ಅಪ್ಲೈನೇ ಆಗೋದಿಲ್ಲ. ಸ್ಪಿನ್ ಆದ್ರೂ ತೊಗೊಳ್ಳಿ, ಪೇಸ್ ಆದ್ರೂ ತೊಗೊಳ್ಳಿ, ಯಾವುದೇ ಒಂದು ಕಂಡೀಷನಲ್ಲೂ ಕೂಡ ಸೊ ಅವರು ಪರ್ಫಾರ್ಮ್ ಮಾಡ್ತಾರೆ. ಸೊ ಒಂದು ಇಂಡಿಯಾ ತಂಡಕ್ಕೆ ಹೊಡಿಬೇಕು ಅಂತಂದರೆ ಅದು ನ್ಯೂಜಿಲೆಂಡ್ ತಂಡ ಮಾತ್ರ ಸಾಧ್ಯ ಆಯಿತು. ಬಟ್ ಯಾಕಂದರೆ ಆಸ್ಟ್ರೇಲಿಯಾ ತಂಡ ತುಂಬ ಚೆನ್ನಾಗಿತ್ತು, ಬಟ್ ಅವರ ಒಂದು ಕೋರ್ ತಂಡ ಏನಿದೆ ಸೊ ಹೊರಗಡೆ ಉಳಿದಿರೋದ್ರಿಂದ ಸೊ ಈ ಸಾರಿ ಅವರು ಡೌನ್ ಆಗಿದ್ದಾರೆ ಬಿಟ್ಟರೆ, ಇಲ್ಲ ಅಂತಂದರೆ ಆಸ್ಟ್ರೇಲಿಯಾ ಕೂಡ ಬಂದಿರೋದು. ಬಟ್ ನ್ಯೂಜಿಲೆಂಡ್ ಅಂತೂ ಖಂಡಿತವಾಗ್ಲೂ ಸ್ಟ್ರಾಂಗ್ ಇದ್ದೇ ಇದೆ. ಯಾವ ಪ್ಲೇಯರ್ ಇರಲಿ, ಯಾವ ಪ್ಲೇಯರ್ ಬಿಡಲಿ, ಫೀಲ್ಡಿಂಗ್ ತೊಗೊಳ್ಳಿ, ಬೌಲಿಂಗ್ ತೊಗೊಳ್ಳಿ, ಬ್ಯಾಟಿಂಗ್ ತೊಗೊಳ್ಳಿ, ಅದ್ಭುತವಾಗಿ ಆಡ್ತಿದ್ದಾರೆ. ಬಟ್ ಅವ್ರ ಕಡೆಗೆ ಮುಖ್ಯವಾಗಿ ನನ್ನ ಪ್ರಕಾರ ಬ್ಯಾಟಿಂಗಲ್ಲಿ ತೊಗೊಳಕ್ಕೆ ಹೋದರೆ ರಚಿನ್ ರವೀಂದ್ರ ಆ್ಯಂಡ್ ಕೇನ್ ವಿಲಿಯಮ್ಸನ್ ಜೊತೆಗೆ ಡೈರಿ ಮಿಶೆಲ್. ಸೊ ಅವ್ರು 3 ಜನ ಒಂದು ಸಖತ್ತಾಗಿ ಆಡುವಂಥ ಪ್ಲೇಯರ್ಗಳು ಇಂಡಿಯಾ ಅಂತ ಬಂದಾಗ ಮೇ ಬಿ ಇವತ್ತು ಸೊ ಅವ್ರು 3 ಜನರಲ್ಲಿ ಸೊ ಯಾರಾದರೂ ಒಬ್ಬರು ಸ್ಟ್ಯಾಂಡ್ ಔಟ್ ಆಗೇ ಆಗ್ತಾರೆ. ಇನ್ ಕೇಸ್ ಕಾನ್ವೆ ಏನಾದರೂ ಆಡಿದ್ರೆ ಸೊ ಅವರು ಕೂಡ ನಮಗೆ ಮುಳುವು ಆಗ್ಬೋದು. ಸೊ ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ಇಂಡಿಯಾ ಬ್ಯಾಟಿಂಗಲ್ಲಿ ತಗೊಳ್ಳೋದು ಆಲ್ರೆಡಿ ಗೊತ್ತಿದೆ ನಿಮಗೆ, ಕೊಹ್ಲಿ ಅಂತೂ ಸಖತ್ತಾಗಿ ಫಾರ್ಮಲ್ಲಿದ್ರೂ ಮುಖ್ಯವಾಗಿ ನಾಕೌಟ್ ಪಂದ್ಯಗಳು ಅಂತ ಬಂದಾಗ ಅದ್ಭುತವಾಗಿ ಆಡ್ತಾರೆ. ಬಟ್ ರೋಹಿತ್ ಶರ್ಮಾ ಕಡೆಯಿಂದ ರನ್ಗಳೇನಾದರೂ ಬಂದರೆ ಖಂಡಿತವಾಗ್ಲೂ ಇವತ್ತು ಇಂಡಿಯಾಗೆ ಕಟ್ಟಾಕೋಕ್ಕೆ ನ್ಯೂಜಿಲೆಂಡ್ಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ರೋಹಿತ್ ಶರ್ಮಾ ನನ್ನ ಪ್ರಕಾರ ಒಂದು 6 7 ಓವರ್ಸ್ ನಿಂತ್ಕೊಳ್ಳೇಬೇಕು ಮಿನಿಮಮ್, ಇಲ್ಲ ಅಂತಂದರೆ ಸ್ವಲ್ಪ ಕೆಳಗಡೆಗೆ ಪ್ರೆಷರ್ ಬೀಳುತ್ತೆ. ಬಟ್ ಇಂಡಿಯನ್ ಬ್ಯಾಟಿಂಗ್ ಯೂನಿಟ್ ತೊಗೊಳಕ್ಕೆ ಹೋದರೆ ಕಂಪ್ಲೀಟ್ ಸೆಟ್ ಆಗಿದೆ.
ಕೊನೆಗೆ ರಾಹುಲ್ ಒಂದು ಫಿಫ್ತ್ ಪ್ಲೇಸು ಸಿಕ್ಸ್ತ್ ಪ್ಲೇಸಲ್ಲಿ ಬರ್ತಿರೋದ್ರಿಂದ ಸೊ ಒಂದು ಬ್ಯಾಲೆನ್ಸ್ ಕಾಣಿಸ್ತಾ ಇದೆ ತಂಡದಲ್ಲಿ. ಸೊ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಕೊತೀನಿ. ಸೊ ಬೌಲಿಂಗಲ್ಲೂ ಕೂಡ ಮೇ ಬಿ ಏನೂ ಚೇಂಜಸ್ ಇರಲಿಕ್ಕಿಲ್ಲ. ಸೊ ಪೇಸರ್ ಆಗಿ ಅಲ್ಲಿ ನಮ್ಮ ಹಾರ್ದಿಕ್ ಪಾಂಡ್ಯ ಆ್ಯಂಡ್ ಶಮಿ ಅವರು ಒಳ್ಳೆ ಒಂದು ಬೌಲಿಂಗ್ ಮಾಡ್ತಿದ್ದಾರೆ. ಆ್ಯಂಡ್ ಸ್ಪಿನ್ನರ್ಗಳಂತೂ ಅದ್ಭುತವಾಗಿ ಮಾಡ್ತಿದ್ದಾರೆ. ಸೊ ಈ ಒಂದು ಪಂದ್ಯದಲ್ಲಿ ಸ್ಪಿನ್ನರ್ಗಳನ್ನೇ ಒಂದು ಮೇಜರ್ ಒಂದು ಕ್ರೂಷಿಯಲ್ ಓವರ್ಸ್ಗಳು ಅವ್ರ ಕಡೆಯಿಂದ ಬರಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾವ ತಂಡ ವಿನ್ ಆಗುತ್ತೆ ಆ್ಯಂಡ್ ಮ್ಯಾಚ್ಗೋಸ್ಕರ ಎಷ್ಟು ಕಾಯ್ತಾ ಇದ್ದೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಫೈನಲ್ ಆಗಿ ಹೇಳಿದ್ರೆ ಇಂಡಿಯಾ ಇವತ್ತು ವಿನ್ ಆಗುತ್ತೆ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.